ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನೆನ್ನೆಯ ಬಿಗ್ ಬಾಸ್ ಎಪಿಸೋಡ್? ಚೆನ್ನಾಗಿತ್ತಲ್ಲ? ಎಲ್ಲರೂ ಕೊನೆ ಗಳಿಗೆಯಲ್ಲಿ ಒಬ್ರಿಗೊಬ್ರು ಕ್ಷಮೆ ಕೇಳ್ತಾ, ಸೀಸನ್ ಟೋಟಲ್ ಆಗಿ ಅವರಿಂದ ಏನು ತಪ್ಪಾಗಿದೆ, ಏನೇನು ನೋವಾಗಿದೆ, ಅವರೆಲ್ಲರಿಗೂ ಕ್ಷಮೆ ಕೇಳಿ ಒಂದಾಗ್ತಾ ಇದ್ದಾರೆ. ಸೊ ಪ್ರತಿ ಸೀಸನಲ್ಲೂ ಇದೇ ನಡೀತದೆ. ಕೊನೆಯ ವಾರದಲ್ಲಿ ಯಾರು ಉಳ್ಕೋತಾರೆ ಅವರೆಲ್ಲರಿಗೂ ಈ ಒಂದು ಆಪ್ಷನ್ ಸಿಗುತ್ತೆ. ಆದರೆ ನಿನ್ನೆ ಬಿಗ್ ಬಾಸ್ ಅವರು ಇಲ್ಲ ನಿನ್ನೆ ಕಲರ್ಸ್ ಟಿವಿ ಅವರು ಮಾಡಿದಂತಹ ಒಂದು ಕೆಟ್ಟ ಕೆಲಸ ಇದೆ. ಆ ಕೆಲಸದ ಬಗ್ಗೆ ನಾನು ಇವತ್ತು ಮಾತಾಡಬೇಕು. ನಿನ್ನೆ ಗಿಲ್ಲಿ ನಟ ಅವರು 4 ಜನರ ಹತ್ರ ಕ್ಷಮೆ ಕೇಳಿದ್ರು. 3 ಜನರ ಹತ್ರ ಕ್ಷಮೆ ಕೇಳೋದನ್ನ ಟೆಲಿಕಾಸ್ಟ್ ಮಾಡಿದ್ದಾರೆ. ಒಬ್ಬರ ಹತ್ರ ಕ್ಷಮೆ ಕೇಳೋದನ್ನ ಟೆಲಿಕಾಸ್ಟ್ ಮಾಡಿಲ್ಲ. ಯಾಕೆ ಮಾಡಿಲ್ಲ, ಏನ್ ಮಾಡಿಲ್ಲ, ಏನಾದ್ರ ಉದ್ದೇಶ ಅಂತ ಗೊತ್ತಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ ಆಗ್ತಾ ಇದೆ, ಇಷ್ಟರವರೆಗೂ ರಕ್ಷಿತಾ ಶೆಟ್ಟಿ ಶೀನಿದ್ರು ಅದನ್ನ ಪ್ರೊಮೋ ಮಾಡ್ತಾ ಇದ್ರು, ರಕ್ಷಿತಾ ಶೆಟ್ಟಿ ಶೂ ಅಂದ್ರೂ ಪ್ರೊಮೋ ಮಾಡ್ತಾ ಇದ್ರು. ಸೊ ಅಂದ್ರೆ ಅವರಿಗೆ ನೆಗೆಟಿವ್ ಆಗುವಂತಹ ಎಲ್ಲಾ ಅಂಶ ಇದ್ರು ಎಲ್ಲಿ ಹುಡುಕಿ ಹುಡುಕಿ ಪ್ರೊಮೋ ಮಾಡ್ತಾ ಇದ್ದಂತಹ ಈ ಕಲರ್ಸ್ ಟಿವಿ ಅವರು ನಿನ್ನೆ ಗಿಲ್ಲಿ ನಟ ಅವರು ಅಷ್ಟೊಂದು ಚಂದವಾಗಿ ರಕ್ಷಿತಾ ಶೆಟ್ಟಿಯ ಬಗ್ಗೆ ಮಾತಾಡಿದ್ದನ್ನ ಯಾಕೆ ಪ್ರೊಮೋ ಮಾಡಿಲ್ಲ? ವಿಚಾರ ಇಷ್ಟೇ, ರಕ್ಷಿತಾ ಶೆಟ್ಟಿಗೆ ಬರ್ತಾ ಇರುವಂತಹ ಓಟುಗಳ ಪ್ರಮಾಣ ಅಷ್ಟು ಸಂಖ್ಯೆಯಲ್ಲಿದೆ. ಸೊ ಯಾರನ್ನೋ ಗೆಲ್ಲಿಸ್ಲಿಕ್ಕೋಸ್ಕರ ಇಲ್ಲ ಇನ್ನಷ್ಟು ಓಟುಗಳು ಬರೋದು ಬೇಡ ಅನ್ನುವ ಉದ್ದೇಶನ ಗೊತ್ತಿಲ್ಲ. ಸೊ ನನ್ಗಂತೂ ಸ್ಪಷ್ಟ ಆಗ್ತಾ ಇದೆ, ಇಲ್ಲಿ ಪಕ್ಷಪಾತ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ಈಗ ದೀರ್ಘವಾಗಿ ಏನ್ ಮಾತಾಡಿದ್ದಾರೆ ಅದಾಕೋದು ಬೇಡ. ಅಟ್ಲೀಸ್ಟ್ ಒಂದು 30 ಸೆಕೆಂಡ್ ಅಲ್ಲ ಇಲ್ಲ ಒಂದು ನಿಮಿಷದಲ್ಲೆಲ್ಲಾದ್ರೂ ಮುಗಿಸ್ಬೋದಿತ್ತಲ್ಲ. ಈಗ ಗಿಲ್ಲಿ ನಟ ಅಶ್ವಿನಿ ಮೇಡಮ್ ಅವ್ರ ಹತ್ರ ಕೇಳಿದ್ರು, ರಘು ಸರ್ ಹತ್ರ ಕೇಳಿದ್ರು, ಕಾವ್ಯ ಅವ್ರ ಹತ್ರ ಕೇಳಿದ್ರು, ಅದೇ ರಕ್ಷಿತಾ ಶೆಟ್ಟಿ ಅವ್ರ ಹತ್ರನೂ ಕೇಳಿದ್ದಾರೆ. ರಕ್ಷಿತಾ ಶೆಟ್ಟಿ ಅವ್ರ ಹತ್ರ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಫೈನಲ್ ಆಗಿ ಯಾವಾಗ್ಲೂ ನೀನು ಹೇಳ್ತಾ ಇರ್ತೀಯ ನನ್ನ ತರ ಗಿಲ್ಲಿ ನಟ ಇರ್ತಾರೆ ಅಂತ. ಸೊ ಬಟ್ ನಾನು ಇವತ್ತು ಹೇಳ್ತೀನಿ, ನೀನು ನಿನ್ನಲ್ಲಿ ನಾನು ನನ್ನನ್ನು ಕಾಣ್ತಾ ಇದ್ದೀನಿ, ನೀನು ನನ್ನ ಥರನೇ ಮನಸ್ಸಲ್ಲಿ ಏನು ಇಟ್ಕೊಳ್ಳದೆ ನೇರವಾಗಿ ಮಾತಾಡ್ತೀಯ. ಅವತ್ತು ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ಮಧ್ಯರಾತ್ರಿಯಲ್ಲಿ ಅಷ್ಟೊಂದು ಪಾತ್ರೆಗಳಿದ್ರು ಕೂಡ ಒಬ್ಳೇ ತೊಳೆದಿದ್ಯಾ. ಸೊ ಆ ಟೈಮಲ್ಲಿ ನಾನೇನೋ ಒಂದು ಅಂದ್ರೆ ಜಗಳ ಮಾಡೋಕ್ಕೇನೆ ನೀನು ಪಾತ್ರೆ ತೊಳಿತಾ ಇದೆಯಾ ಅನ್ನೋ ಒಂದು ಮಾತನ್ನ ಹೇಳ್ತೀನಿ. ಸೊ ಅದನ್ನ ನಾನು ಹೇಳ್ಬಾರ್ದಿತ್ತು. ಆ ಥರ ಹೇಳಿದ್ರು ಕೂಡ ನೀ ಏನು ತಿರುಗಿ ಮಾತಾಡದೆ ಪಾತ್ರೆನೆಲ್ಲ ನಡುರಾತ್ರಿಯಲ್ಲಿ ತೊಳೆದು ಮಲಗಿದ್ಯಾ. ಸೊ ಅದಕ್ಕೋಸ್ಕರ ಸ್ವಾರಿಯನ್ನು ಕೇಳುತ್ತಾ ಸೊ ಒಂದಿಷ್ಟು ಹೊಗಳಿಕೆಯ ಮಾತುಗಳನ್ನ, ಅಂದ್ರೆ ಏನು ಅವರನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಗಿಲ್ಲಿ ನಟ ಅದನ್ನ ಹೇಳ್ತಾರೆ. ಆದ್ರೆ ಅದನ್ನ ಕಲರ್ಸ್ ಟಿವಿ ಅವರು ಹೈಡ್ ಮಾಡಿಕೊಳ್ಳುವಂತಹ ಅಗತ್ಯ ಏನಿದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅಗತ್ಯ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಯಾರಿಗೋ ಬಕೆಟ್ ಹಿಡಿತಾ ಇದ್ದಾರೋ, ಇಲ್ಲ ಈ ಹುಡುಗಿಯನ್ನ ರನ್ನರ್ ಅಪ್ ಮಾಡೋದು ಬೇಡ, ಇಲ್ಲ ಈ ಹುಡುಗಿಯನ್ನ ವಿನ್ನರ್ ಮಾಡೋದು ಬೇಡ ಅಂತ ಅನ್ಕೊಂಡು ಇವ್ರೇನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರಾ ಅಂತ ನಂಗೆ ಗೊತ್ತಿಲ್ಲ. ಆದ್ರೆ ವೀಕ್ಷಕರೇ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ರಕ್ಷಿತಾ ಶೆಟ್ಟಿ ನೀವೇನು ಆ ಸೀಕ್ರೆಟ್ ರೂಮಲ್ಲಿ ಕಾಣಿದ್ರಲ್ಲ ಅದು ರಕ್ಷಿತಾ ಶೆಟ್ಟಿ ಖಂಡಿತವಾಗ್ಲೂ ಅಲ್ಲ. ಯಾಕೆ ಅಲ್ಲ ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದಿಷ್ಟು ವಿಚಾರಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ನಿಮ್ಮ ಏಜ್ಗೆ ನೀವು ಮಾಡಿದಂತಹ ಕೆಲಸಕ್ಕೆ, ರಕ್ಷಿತಾ ಶೆಟ್ಟಿಯ ಈ ಏಜ್ಗೆ ಅವಳು ಮಾಡಿದಂತಹ ಕೆಲಸಕ್ಕೆ ಒಂಚೂರು ಕಂಪೇರ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ರಕ್ಷಿತಾ ಶೆಟ್ಟಿಯ ಏಜ್ ಎಷ್ಟು ಗೊತ್ತಾ? 23ರಿಂದ 24 ವರ್ಷ. ಹಬ್ಬಬ್ಬ ಅಂದ್ರೆ ಇಂತಹ ವಯಸ್ಸಿನಲ್ಲಿ ಏನು ಮೆಚುರಿಟಿ ಬರ್ಬೋದು, ಇಲ್ಲ ಏನು ಆಲೋಚನೆ ಇರ್ಬೋದು ಒಂದು ಹುಡುಗನಿಗಾಗ್ಲಿ ಇಲ್ಲ ಒಂದು ಹುಡುಗಿಗಾಗ್ಲಿ. ನನ್ನ ಲೈಫನ್ನು ಚಂದ ಮಾಡ್ಕೋಬೇಕು ಅಂದರೆ ಎಂಜಾಯ್ ಮಾಡ್ಕೋಬೇಕು, ಚೆನ್ನಾಗಿ ಮೇಕಪ್ ಮಾಡಬೇಕು, ಇನ್ನೇನೋ ಟ್ರಿಪ್ಗೆ ಹೋಗ್ಬೇಕು, ಜಾಲಿ ಮಾಡಬೇಕು, ಈ ರೀತಿಯ ಆಲೋಚನೆಗಳು ಬರ್ತದೆ. ಆದರೆ ರಕ್ಷಿತಾ ಶೆಟ್ಟಿ ಏನು ಮಾಡಿದ್ದಾರೆ ಗೊತ್ತಾ? ರಕ್ಷಿತಾ ಶೆಟ್ಟಿಗೆ ಸ್ಪೋರ್ಟ್ಸಲ್ಲಿ ತುಂಬಾನೇ ಅವರಿಗೆ ಆಸಕ್ತಿ ಇತ್ತು. ಬಟ್ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅವರಿಗೆ. ಬಟ್ ಬಹಳಷ್ಟು 200ರಷ್ಟು ಮೆಡಲ್ಗಳನ್ನು ಅವರು ಪಡೆದಿದ್ದಾರೆ. ಅದು ಅವರ ಯೂಟ್ಯೂಬ್ ಚಾನಲಲ್ಲಿ ಇರ್ಬೋದು. ಸೊ ಅವಳು ಪ್ರತಿಭಾವಂತ ವಿದ್ಯಾರ್ಥಿ ಅಂದರೆ ಪ್ರತಿಭಾವಂತ ವ್ಯಕ್ತಿ ಅನ್ನೋದಕ್ಕೆ ಅದು ಸಾಕ್ಷಿ. ಇನ್ನೊಂದು, ಅವಳು ತನ್ನ ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಿದ ದಿನದಿಂದ ಮೊನ್ನೆಯವರೆಗೆ ಆಕೆಗೆ ಏನು ಆದಾಯ ಬಂದಿದೆ ಅದು ಯಾವುದನ್ನು ಕೂಡ ಬೇರೆಯವ್ರ ಥರ ಶೋಕಿ ಮಾಡದೆ, ಇಲ್ಲ ಏನಾದರೂ ಎಂಜಾಯ್ ಮಾಡಿಕೊಂಡು, ಮೇಕಪ್ ಮಾಡಿಕೊಂಡು, ಥರ ಥರದ ವಿನ್ಯಾಸದ ಬಟ್ಟೆಗಳನ್ನು ಹಾಕೊಂಡು ರೀಲ್ಸ್ ಮಾಡಿ ತನ್ನನ್ನು ತಾನು ಹೈಪ್ ಮಾಡೋಕ್ಕೆ ಬಳಸಿಕೊಳ್ಳದೆ ತನ್ನ ತಂದೆ ತಾಯಿಯ ಕಷ್ಟಕ್ಕೆ ನೆರವಾಗಿದ್ದಾಳೆ. ರಕ್ಷಿತಾ ಶೆಟ್ಟಿ ಹುಟ್ಟಿ ಬೆಳೆದಿದ್ದೆಲ್ಲನೂ ಬಾಂಬೆ ಆಗಿದ್ರಿಂದ ಈಗ ಬಾಂಬೆ ಅನ್ನೋದು ಮಹಾನಗರಿ. ಬೆಂಗಳೂರಿನಂತಹ ಮಹಾನಗರಿಯಲ್ಲಿ ಬದುಕ್ತಾ ಇರುವ ನಮಗೆ ಗೊತ್ತಿರುತ್ತೆ ಬಾಂಬೆಯಲ್ಲಿ ಯಾವ ರೀತಿ ಕಷ್ಟ ಇರ್ಬೋದು ಅಂತ. ಸೊ ರಕ್ಷಿತಾ ಶೆಟ್ಟಿಯ ಕುಟುಂಬವನ್ನು ನಡೆಸ್ತಾ ಇರುವಂತಹ ರಕ್ಷಿತಾ ಶೆಟ್ಟಿಯ ತಂದೆ ಬಾಂಬೆಯಲ್ಲಿ ಒಂದು ಚಿಕ್ಕ ಬೀಡ ಪಾನ್ ಶಾಪನ್ನು ಹಾಕಿದ್ದಾರೆ. ಸೊ ಆ ಚಿಕ್ಕ ಪಾನ್ ಶಾಪಲ್ಲಿ ಏನು ಆದಾಯ ಬರ್ಬೋದು ಅನ್ನೋದು ಸ್ವಲ್ಪ ನನಗೆ ಊಹೆ ಇದೆ. ಯಾಕೆಂತ ಹೇಳಿದ್ರೆ ನಾನು ಬಿಸ್ನೆಸ್ ಫೀಲ್ಡಲ್ಲೇ ಇರೋದು, ನಾನು ಒಂದು ಚಿಕ್ಕ ಅಂಗಡಿಯನ್ನು ನಡೆಸ್ತಾ ಇರೋದು. ಸೊ ಅಲ್ಲಿರುವಂತಹ ಬಾಡಿಗೆ, ರೂಮ್ ರೆಂಟು, ಇಬ್ಬರು ಮಕ್ಕಳು, ಹೆಂಡತಿ, ಇದರೆಲ್ಲದರ ಖರ್ಚು ತೆಗೆದು ಅವ್ರಿಗೇನಾದರೂ ಉಳಿತಾಯ ಮಾಡಲಿಕ್ಕೆ ಸಿಗ್ಬೋದಾ? ಸಿಗ್ಬೋದು ಅಂತ ನೀವು ಆಲೋಚನೆ ಮಾಡೋದಾದ್ರೆ ಅದು ನಿಮ್ಮ ತಪ್ಪು. ಏನೇನೂ ಸಿಗಲ್ಲ. ಯಾಕೆಂತ ಹೇಳಿದ್ರೆ ಸಿಟಿಯಲ್ಲಿನ ಬದುಕು ಹೇಗೆ ಗೊತ್ತಾ? ಸಣ್ಣ ಸೂಜಿಯಿಂದ ಹಿಡಿದು ಮನೆಯವರಿಗೆ ಮನೆಗೆ ತರುವಂತಹ ಎಲ್ಲ ವಸ್ತುಗಳಿಗೂ ಕೂಡ ನಾವು ದುಡ್ಡು ಕೊಡಬೇಕು. ಈವನ್ ಹಳ್ಳಿಯಲ್ಲಿ ನಮಗೆ ಕುಡಿಲಿಕ್ಕೆ ನೀರಿಗೆ ದುಡ್ಡು ಕೊಡ್ಬೇಕಂತೇನಿಲ್ಲ, ಬಟ್ ಇಲ್ಲಿ ಕುಡಿಯುವ ನೀರಿಗೂ ಕೂಡ ನಾವು ದುಡ್ಡು ಕೊಡಲೇಬೇಕು. ಸೊ ಅಂತಹ ಪರಿಸ್ಥಿತಿ ಇರುವಾಗ ಸಿಟಿ ಬದುಕಿನಲ್ಲಿ ಯಾರು ಕೂಡ ಬದುಕು ಕಟ್ಟಿಕೊಳ್ಳುವವರಿಗೆ ಉಳಿತಾಯ ಮಾಡುವುದು ಸದ್ಯದ ಮಟ್ಟಿಗೆ ಕಷ್ಟ. ತುಂಬ ದುಡ್ಡಿದ್ದವರು ಏನಾದರೂ ಮಾಡ್ಬೋದು, ಬಟ್ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡೆಲ್ಲ ಇರುವವರಿಗೆ ಉಳಿತಾಯ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ಅಂತಹ ಕುಟುಂಬದಲ್ಲಿ ರಕ್ಷಿತಾ ಶೆಟ್ಟಿ ಮೊದಲನೇ ಮಗಳಾಗಿ ಹುಟ್ಟುತ್ತಾಳೆ. ಸೊ ಆ ರಕ್ಷಿತಾ ಶೆಟ್ಟಿಗೆ ಮೊದಲನೇ ಮಗಳಾಗಿದ್ದರಿಂದ ಆಕೆಗೆ ಒಂಚೂರು ಅನುಭವ ಇರ್ತದೆ. ಯಾಕೆಂತ ಹೇಳಿದ್ರೆ ಆಕೆಯ ತಂದೆ ಇಲ್ಲ ಆಕೆಯ ತಾಯಿ ಕಷ್ಟಪಡೋದು ಯಾವತ್ತಾದ್ರೂ ಇವಾಗ ಗೊತ್ತಲ್ವಾ, ತಂದೆಗೆ ಏನಾದರೂ ಟೆನ್ಷನ್ ಬಂದಾಗ ಕೂತ್ಕೊಂಡು ಸೋಫಾದಲ್ಲಿ ಕೂತ್ಕೊಂಡಿರ್ತಾರ, ಇಲ್ಲ ಚೇರಲ್ಲಿ ಕೂತ್ ಮಾತಾಡೋದು. ಸೊ ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುವಂತಹ ಕೆಪಾಸಿಟಿ ದೊಡ್ಡ ಮಕ್ಕಳಿಗೆ ಇರ್ತದೆ. ಅದು ಹೆಣ್ಣು ಮಕ್ಕಳಿಗಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ತಂದೆಯ ಮೇಲೆ. ಸೊ ಚಿಕ್ಕ ಮಕ್ಕಳಿಗಿಂತ ಮನೆಯ ಹಿರಿಯ ಮಕ್ಕಳು ಯಾರಿರ್ತಾರೆ ಅವರಿಗೆ ತಂದೆ ತಾಯಿಯ ಕಷ್ಟ, ಮನೆಯ ಪರಿಸ್ಥಿತಿ ಬೇಗನೆ ಅರ್ಥ ಆಗುತ್ತೆ. ಅವರು ಸ್ವಲ್ಪ ಜಾಸ್ತಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಬದುಕ್ತಾರೆ. ಸೊ ಅದೆಲ್ಲವನ್ನು ನೋಡ್ಕೊಂಡು ಬಂದಂತಹ ಬೆಳೆದಂತಹ ರಕ್ಷಿತಾ ಶೆಟ್ಟಿ ತನಗೆ ಯೂಟ್ಯೂಬಿನಿಂದ ಏನು ಆದಾಯ ಬರ್ತಾ ಇದೆ, ಆ ಆದಾಯವನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಇಲ್ಲ ತನ್ನ ಈ ಲೈಫ್ ಅಂದ್ರೆ ತನ್ನ ವಯಸ್ಸಿನ ಮೋಜಿಗ ಇಲ್ಲ ಮಸ್ತಿಗೋಸ್ಕರ ಖರ್ಚು ಮಾಡದೆ ತನ್ನ ತಂದೆ ತಾಯಿಯ ಕನಸೇನಿರುತ್ತೆ ಅಂದ್ರೆ ಮಹಾನಗರಿಯಲ್ಲಿ ಒಂದು ನಾವಿವಾಗ ಬದುಕ್ತಾ ಇರೋದು ಬೆಂಗಳೂರಾದ್ರೆ ನಮ್ಗೊಂದು ಚಿಕ್ಕದಾಗಿರೋದು ನಮ್ಮ ಸ್ವಂತ ಒಂದು ಮನೆ ಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಆಸೆ, ಪ್ರತಿಯೊಂದು ತಂದೆ ತಾಯಿಯ ಆಸೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ದೊಂದು ಸ್ವಂತ ಮನೆ ಆದ್ರೂ ಬೇಕು, ಒಂದು ನಮ್ಮದು ಅಂತ ಒಂದು ಮನೆ ಬೇಕು ಅಂತ. ಸೊ ಆ ಆಸೆಯನ್ನ ಪಾನ್ ಶಾಪ್ ಇಟ್ಕೊಂಡು ಆ ಬಾಂಬೆ ಅಂತಹ ಮಹಾನಗರಿಯಲ್ಲಿ ಕುಟುಂಬವನ್ನು ಸಾಕಿ ಪಾನ್ ಶಾಪಲ್ಲಿ ಬಂದಂತಹ ಆದಾಯದಲ್ಲಿ ಮನೆ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಇವಾಗಿನ ರೇಟ್ ಹೆಂಗಿದೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಸೊ ಅದೆಲ್ಲವನ್ನು ತಲೆಯಲ್ಲಿಟ್ಕೊಂಡು ತನ್ನ ಯೂಟ್ಯೂಬಿನ ಆದಾಯವನ್ನ ಎಲ್ಲೆಲ್ಲೋ ಪೋಲ್ ಮಾಡಿ ಎಂಜಾಯ್ ಮಾಡಿ ಎಲ್ಲೆಲ್ಲೋ ಖರ್ಚು ಮಾಡದೆ ಆಕೆ ಏನು ಮಾಡ್ತಾಳೆ ಅಂತ ಹೇಳಿದ್ರೆ ಒಂದು ಫ್ಲ್ಯಾಟನ್ನು ತಗೊಂಡು ತಂದೆ ತಾಯಿಯನ್ನ ಸ್ವಂತ ಮನೆಯಲ್ಲಿ ಕೂರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಇದು ಈಕೆ ಮಾಡಿದಷ್ಟು ವರ್ಷಕ್ಕೆ ಹೇಳಿ 23ರಿಂದ 24 ವರ್ಷಕ್ಕೆ. ಹಬ್ಬಬ್ಬ ಅಂದ್ರೆ ಆ ವಯಸ್ಸಲ್ಲಿ ನಾವೇನ್ ಮಾಡ್ಬೋದು? ಇವಾಗ ವಿಡಿಯೋ ಮಾಡ್ತಾ ಇರುವ ನಾನಾದ್ರೂ ಅಷ್ಟೇ ನಂಗೊಂದು 25 ವರ್ಷದ ನಂತರನೇ ಕರೆಕ್ಟಾಗಿರೋ ಒಂದು ಜವಾಬ್ದಾರಿ ಸಿಕ್ಕಿರೋದು, ಕರೆಕ್ಟಾಗಿರೋ ಒಂದು ಡೆಸ್ಟಿನಿ ಸಿಕ್ಕಿರೋದು. ಬಟ್ ಅದಕ್ಕಿಂತ ಮೊದಲು ಆಕೆ ಇಷ್ಟು ದೊಡ್ಡದಂತಹ ಒಂದು ರಿಸ್ಕ್ ಅಂದ್ರೆ ಎಷ್ಟು, ಈಗ ಬಾಂಬೆಯಲ್ಲಿ ಒಂದು ಫ್ಲಾಟ್ ತಗೋಬೇಕಂದ್ರೆ ಏನು ಚಿಕ್ಕ ಅಮೌಂಟಲ್ಲೆಲ್ಲ ಸಿಗಲ್ಲ. ಬಟ್ ಅದೆಲ್ಲವೂ ದುಡ್ಡಿಂತ ಇಲ್ಲ, ಲಾನ್ ಮಾಡಿದ ಲೆವೆಲ್ ಆಕೆ, ಆಯ್ತಾ? ಲಾನ್ ಮಾಡಿ ಆ ಮನೆಯನ್ನ ತನ್ನ ತಂದೆ ತಾಯಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಯಾರು ನಮ್ಗೆ ಅರ್ಥ ಆಗುತ್ತೆ ರಕ್ಷಿತಾ ಶೆಟ್ಟಿಯ ಮೆಚ್ಯೂರಿಟಿ ಅಂದ್ರೆ ಆಕೆ ಹೋಗುವಂತಹ ದಾರಿ ಯಾವುದು ಅಂತ. ಆಕೆ ಕುಟುಂಬದ ಕಷ್ಟವನ್ನು ನೋಡ್ತಾಳೆ. ಅವತ್ತೊಂದಿನ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾ ಇರುವಾಗ ಒಂದು ಮಾತನ್ನ ಹೇಳ್ತಾರೆ, ಈಗ 250 300 ರೂಪಾಯಿಗೆ ನಾವೇನಾದ್ರೂ ಹೊರಗಡೆ ಹೋಗಿ ಚಿಕನ್ ಏನಾದ್ರೂ ತಿಂತೀವಿ ಅಂತಂದ್ರೆ ನಾನು ಹೇಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳಿದ್ರೆ, ಅದನ್ನ ಮನೆಗೆ ತಂದು ತಿಂದ್ರೆ ಒಂದು 4 ಜನ ಒಟ್ಟಿಗೆ ಗಮ್ಮತ್ತಲ್ಲಿ ತಿನ್ಬೋದಲ್ವಾ ಅಂತ. ಸೊ ಈ ರೀತಿಯ ಆಲೋಚನೆ ಯಾರಿಗೆ ಬರ್ತದೆ ಗೊತ್ತಾ? ಈ ರೀತಿಯ ಆಲೋಚನೆ ಬರೋದು ಫ್ಯಾಮಿಲಿ ಅಟ್ಯಾಚ್ಮೆಂಟ್, ಫ್ಯಾಮಿಲಿಯ ಕಷ್ಟ ಗೊತ್ತಿದ್ದವರಿಗೆ ಮಾತ್ರ. ಈ ವಿಡಿಯೋ ನೋಡ್ತಾ ಇರೋ ತುಂಬಾ ಜನರಿಗೆ ಇದು ಅನುಭವ ಆಗಿರ್ಬೋದು. ಇವಾಗ ನಮ್ಮನ್ನ ಹಿಡ್ಕೊಳ್ಳಿ, ಯಾರಾದ್ರೂ ಅಷ್ಟೇ ದುಡ್ಡಿಲ್ಲ ಅಂತ ಇರುವಾಗ ಸಣ್ಣ ಪುಟ್ಟ ಇವಾಗ ಮನೆಯಲ್ಲಿ ಇರ್ತಾರೆ ತುಂಬಾ ಜನ. ಸೊ ನಾವೇನ್ ಮಾಡ್ತೀವಿ, ಹೊರಗಡೆ ನಾವು ಒಬ್ಬೊಬ್ಬರೇ ತಿನ್ನೋದಕ್ಕಿಂತ ತಗೊಂಡೋಗಿ ಮನೆಯಲ್ಲಿ ಬೇಯಿಸಿ ತಿಂತೀವಿ. ಸೊ ಚೆನ್ನಾಗಿ ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ. ಸೊ ಇದೆಲ್ಲ ಏನ್ ಗೊತ್ತಾ, ಇದೆಲ್ಲ ಕಷ್ಟಪಟ್ಟವರಿಗೆ ಮಾತ್ರ ಅರ್ಥ ಆಗೋದು. ಲೀಲಾಜಾಲವಾಗಿ ದುಡ್ಡು ಬರುತ್ತೆ, ಮೋಜು ಮಾಡ್ತೀವಿ, ಮಸ್ತಿ ಮಾಡ್ತೀವಿ, ಅಂಥವರಿಗೆ ದುಡ್ಡು ದೊಡ್ಡ ವಿಚಾರ ಅಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅಂತ ಕೈಗೆ ದುಡ್ಡು ಸಿಕ್ಕಿದ್ರೆ ಅದು ಹೇಗೆ ಉಪಯೋಗ ಆಗ್ಬೋದು ಅನ್ನೋದಕ್ಕೆ ನಾನು ಚಿಕ್ಕ ನಿದರ್ಶನ ಮಾತ್ರ ಕೊಡ್ತಾ ಇರೋದು. ಎರಡನೇದು, ರಕ್ಷಿತಾ ಶೆಟ್ಟಿ ಸೋರ್ತಾ ಇರುವ ಅಜ್ಜಿ ಮನೆಯಿಂದ ಆ ಅಜ್ಜಿ ಮನೆಯನ್ನ ರಿಪೇರಿ ಮಾಡಿಸ್ತಾ ಇರೋದು ಇದೇ 23-24 ವಯಸ್ಸಿನ ರಕ್ಷಿತಾ ಶೆಟ್ಟಿ. ಸೊ ತನ್ನ ಅಜ್ಜಿ ಮನೆ ಇಡೀ ಖರ್ಚಿ, ಇವಾಗ ಅವರು ಬಾಡಿಗೆ ಮನೆಯಲ್ಲಿದ್ದಾರೆ, ಅದ್ರ ರೆಂಟ್ ಕಟ್ತಾ ಇರೋದು ಇದೇ ಹುಡುಗಿ. ಓಕೆ, ಅದ್ರ ಜೊತೆಗೆ ಸಮಾಜದಲ್ಲಿ ಕೆಲವೊಂದಿಷ್ಟು ಜನರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅಂಗವೈಕಲ್ಯತೆ ಇರುವಂತಹ ಮಕ್ಕಳ ಆಶ್ರಮಕ್ಕೆ ಹೋಗೋದು, ಕೆಲವೊಂದು ಅನಾಥಾಶ್ರಮಕ್ಕೆ ಹೋಗಿ ಇವರೇ ಊಟ ಮಾಡಿ ಬಡಿಸೋದು. ಅಂದ್ರೆ ನಾನು ಇದನ್ನೆಲ್ಲ ಯಾಕೆ ಹೇಳ್ತಿರೋದು ಗೊತ್ತಾ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಪೋಸ್ಟ್ಗಳು ನೆಗೆಟಿವ್ ಆಗಿ ಬರ್ತಾ ಇದೆ ರಕ್ಷಿತಾ ಶೆಟ್ಟಿ. ಏನಂತಂದ್ರೆ ತೀರಾ ಪರ್ಸನಲ್, ಆಕೆ ಕೆಲವೊಂದು ಸ್ವಲ್ಪ ಮಾಡರ್ನ್ ಡ್ರೆಸ್ ಹಾಕೊಂಡು ರೀಲ್ಸ್ ಮಾಡಿರೋದು ಏನಾದ್ರೂ ಇದೆಯಲ್ಲ, ಅದನ್ನೆಲ್ಲ ಇಟ್ಕೊಂಡು ಈಕೆ ಕನ್ನಡತಿಯ ಇಲ್ಲ ಈಕೆ ಅದು ಅದು ಹಿಂಗೆಲ್ಲ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಕೊನೆಯ ಅಸ್ತ್ರ, ಇವಾಗ ವಿರೋಧಿಗಳ ಕೊನೆಯ ಅಸ್ತ್ರ ಏನಂತ ಹೇಳಿದ್ರೆ ಅಪಪ್ರಚಾರ ಮಾಡೋದಷ್ಟೇ. ಸೊ ಈ ಅಪಪ್ರಚಾರದ ಬಗ್ಗೆ ಇವಾಗ ಆಕೆಯನ್ನ ಗೊತ್ತಿರೋವರಿಗೆ ದೊಡ್ಡ ವಿಚಾರ ಆಗಲ್ಲ ಈ ಅಪಪ್ರಚಾರ. ಬಟ್ ಕೆಲವೊಬ್ರು ಇರ್ತಾರೆ, ಮಿಡ್ಲಲ್ಲಿ ಇರ್ತಾರೆ, ಹೌದಾ ಅಲ್ವಾ ಅಂತ. ಸೊ ಅಂಥವರಿಗೆ ಅಲ್ಲಿ ದೊಡ್ಡ ಮ್ಯಾಟರ್ ಆಗುತ್ತೆ. ಸೊ ಆ ಅಪಪ್ರಚಾರಕ್ಕೆ ನನ್ನ ಕಡೆಯಿಂದ ಒಂದು ಉತ್ತರ ಅನ್ನೋದಕ್ಕೋಸ್ಕರ ಮಾತ್ರ ನಾನು ಈ ವಿಡಿಯೋವನ್ನ ಮಾಡ್ತಾ ಇರೋದು, ಇಲ್ಲಾಂದ್ರೆ ನನಗೆ ಯಾವ ಅಗತ್ಯನೂ ಇಲ್ಲ. ಬಟ್ ಸುಖ ಸುಮ್ಮನೆ ಇಂತಹ ಒಂದು ಒಳ್ಳೆಯ ಮನಸ್ಸಿರುವಂತಹ, ಇಂತಹ ಒಂದು ಫ್ಯಾಮಿಲಿ ಸಪೋರ್ಟಿಂಗ್ ಇರುವಂತಹ ಒಂದು ಹುಡುಗಿ ಆಕೆ, ಆಯ್ತಾ? ತನ್ನ ತಂದೆ ತಾಯಿಯ ಕಷ್ಟಕ್ಕೆ ಹೆಗಲಾಗಬೇಕು ಅಂತ ಯಾರು ಅನ್ಕೋತಾರೆ, ಸೊ ಅಂಥವರಿಗೆ ನಮ್ಮ ಬೆಂಬಲ ಖಂಡಿತ ಇರಬೇಕು. ಯಾಕೆಂತ ಹೇಳಿದ್ರೆ ಈಗ ಕೆಲವೊಂದಿಷ್ಟು ಜನರಿಗೆ ಬಿಗ್ ಬಾಸ್ ವಿನ್ ಆಗ್ಬೋದು, ಇಲ್ಲ ರನ್ನರ್ ಆಗ್ಬೋದು, ಆ ದುಡ್ಡನ್ನು ಅವ್ರು ಇನ್ನೇನೋ ಮಾಡ್ಬೋದು, what ever. But ಫ್ಯಾಮಿಲಿಗೋಸ್ಕರ ಖರ್ಚು ಮಾಡ್ತಾರಾ ಗೊತ್ತಿಲ್ಲ, ಅವ್ರದ್ದು ಬೇರೆ ಯಾವ್ದಾದ್ರು ಕಮಿಟ್ಮೆಂಟ್ ಇರ್ಬೋದು. ಬಟ್ ರಕ್ಷಿತಾ ಶೆಟ್ಟಿಯ ಕೈಗೆ ದುಡ್ಡು ಹೋದ್ರೆ ಇವಾಗ ನೀವು ಅನ್ಕೋಬೋದು, ಓ ಇಷ್ಟು ಚಿಕ್ಕ ಹುಡುಗಿ ಅಲ್ಲ, ಈಕೆ ಇನ್ನೂ ವಯಸ್ಸಿದೆ, ಇನ್ನೂ ದುಡಿಬೋದು, ಅದು ಇದು ಅಂತಲ್ಲ. ಬಟ್ ಒಂದೇ ಸಲಕ್ಕೆ ಇಷ್ಟು ದೊಡ್ಡ ಅಮೌಂಟ್ ಏನಾದರೂ ಆಕೆಯ ಕೈಗೆ ಸಿಕ್ಕಿದ್ರೆ ಕನಿಷ್ಠ ಪಕ್ಷ ಆಕೆಯ ಸಾಲ ಆದ್ರೂ ತೀರ್ಬೋದು, ಇಲ್ಲ ಆಕೆಯ ಅಜ್ಜಿ ಮನೆಯಾದ್ರೂ ಸರಿಯಾಗ್ಬೋದು, ಇಲ್ಲ ಸಮಾಜದಲ್ಲಿ ಇನ್ನೊಂದಿಷ್ಟು ಈ ತರ ಬದುಕ್ತಾ ಇರುವಂತಹ, ಕಷ್ಟದಲ್ಲಿ ಬದುಕ್ತಾ ಇರುವಂತಹ ಕೆಲವೊಂದಿಷ್ಟು ಜನರಿಗಾದ್ರೂ ಅದು ಸಹಾಯ ಆಗೋದಂತೂ 100% ಸತ್ಯ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಸ್ವಾರ್ಥಿ ಅಂತೂ ಅಲ್ಲ.
ಆಕೆ ಪರೋಪಕಾರಿ. ಈಗ ಇಷ್ಟು ವಾರಗಳಲ್ಲಿ ರಕ್ಷಿತಾ ಶೆಟ್ಟಿಗೆ ಏನಾದರೂ ನೆಗೆಟಿವ್ ಆಗಿದೆ ಅಂತಾದ್ರೆ ಅದು ಆಕೆಗೋಸ್ಕರ ಆಕೆ ಮಾಡಿದ ತಪ್ಪಿಂದಲ್ಲ, ಆಕೆಗೋಸ್ಕರ ಆಕೆ ಏನಾದರೂ ಹೋರಾಟ ಮಾಡಿ ಮಾತಾಡಿ ನೆಗೆಟಿವ್ ಆಗಿದ್ದಲ್ಲ. ಬದಲಾಗಿ ತನ್ನವರಿಗೋಸ್ಕರ, ತಾನು ಪ್ರೀತಿಸಿದವರಿಗೋಸ್ಕರ ಮಾತಾಡಿ ಆಕೆ ಕೆಟ್ಟವಳಾಗಿದ್ದಾರೆ. ಸೊ ಆಕೆ ಕೈಗೆ ಏನಾದರೂ ಸಿಕ್ಕಿತ್ತು, ಇಲ್ಲ ಏನಾದರೂ ಒಂದು ಅಮೌಂಟ್ ಸಿಕ್ಕಿತ್ತು ಅಂತಂದ್ರೆ ಖಂಡಿತವಾಗಿಯೂ ಆಕೆ ಬರೇ ಆಕೆಯ ಸ್ವಾರ್ಥವನ್ನು ಮಾತ್ರ ನೋಡಲ್ಲ ಅನ್ನೋದಂತೂ ನನಗೆ ಸ್ಪಷ್ಟತೆ ಇದೆ. ನಿಮಗೆ ಸ್ಪಷ್ಟತೆ ಇದ್ರೆ ಖಂಡಿತವಾಗಿಯೂ ನೀವು ವೋಟ್ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ತುಂಬಾ ಅಪಪ್ರಚಾರಗಳು ನಡೀತಾ ಇದೆ. ನಿನ್ನೆ ಭಾನುವಾರ 10 ಗಂಟೆವರೆಗೂ ವೋಟಿಂಗ್ ಲೈನ್ ಇದೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕೈಯಲ್ಲಿ. ಇವಾಗ ನಾನು ಕೆಲವೊಂದಿಷ್ಟು ಪೋಸ್ಟ್ಗಳು ನೋಡಿದ್ದೀನಿ, ರಕ್ಷಿತಾ ಶೆಟ್ಟಿಗೆ ಪರವಾಗಿ ಕಮೆಂಟ್ಗಳು ಬರ್ತಾ ಇದೆ, ಬಟ್ ವೋಟ್ಗಳು ಅಷ್ಟು ಬರ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿದೆ. ಸೊ ಆ ರೀತಿ ಆದರೆ ಖಂಡಿತವಾಗಿಯೂ ಅದು ರಕ್ಷಿತಾ ಶೆಟ್ಟಿಗೆ ತುಂಬಾನೇ ದೊಡ್ಡ ಹೊಡೆತ ಬೀಳುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ನೀವು ಶೇರ್ ಮಾಡಿ, ಈ ಕೆಲಸವನ್ನು ಕೂಡ ನೀವು ಮಾಡ್ಬೇಕು. ಏನಂತ ಹೇಳಿದ್ರೆ ನಿಮ್ಮವರನ್ನು ಕೂಡ ವೋಟ್ ಮಾಡಿಸುವಂತೆ ಪ್ರೇರೇಪಣೆ ಕೊಡಬೇಕು. ಜಿಯೋ ಹಾಟ್ಸ್ಟಾರ್ ಅನ್ನೋ ಒಂದು ಆ್ಯಪ್ ಇದೆ, ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪಲ್ಲಿ ಹೋಗಿ ಕನ್ನಡ ಬಿಗ್ ಬಾಸ್ ಅಂತ ಸರ್ಚ್ ಮಾಡಿ, ಅಲ್ಲಿ ಪ್ಲೇ ಬರುತ್ತೆ. ಆ ಬಿಗ್ ಬಾಸ್ ಕೆಳಗಡೆ ಒಂದು ವೋಟ್ ಅಂತ ಬರುತ್ತೆ. ಆ ವೋಟ್ಗೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಸ್ಪರ್ಧಿಗಳ ಫೈನಲಿಸ್ಟಿನ ಭಾವಚಿತ್ರಗಳು ಬರ್ತದೆ. ಆ ಭಾವಚಿತ್ರದಲ್ಲಿ ರಕ್ಷಿತಾ ಶೆಟ್ಟಿಯ ಭಾವಚಿತ್ರ ಏನಿದೆ ಅದಕ್ಕೆ 99 ವೋಟನ್ನು ಒತ್ತಿಸಿ. ನೀವು ಕೊಟ್ಟ ಆ ಪ್ರತಿ ವೋಟಿಗೂ ಕೂಡ ನ್ಯಾಯ ಖಂಡಿತ ಸಿಗುತ್ತೆ. ಯಾವತ್ತಿಗೂ ಆ ವೋಟು ವ್ಯರ್ಥ ಆಗಲ್ಲ ಅನ್ನುವ ಒಂದು ನಂಬಿಕೆ ನನಗಿದೆ. ಯಾಕೆಂತ ಹೇಳಿದ್ರೆ ಆ ರಕ್ಷಿತಾ ಶೆಟ್ಟಿ ಅನ್ನೋ ಹುಡುಗಿಯ ಮೆಚುರಿಟಿ ಇಲ್ಲ, ಆಕೆ ಹೋಗುವಂತಹ ದಾರಿ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಆಕೆ ಸಮಾಜಕ್ಕೆ ಒಂದು ಒಳ್ಳೆಯ ಸ್ವತ್ತಾಗುವಂತಹ ಒಂದು ಹುಡುಗಿ. ಯಾಕೆಂತ ಹೇಳಿದ್ರೆ ಸ್ವಾರ್ಥವಾಗಿಲ್ಲ, ನಾನು ನನ್ನದು ಅಂತ ಆಲೋಚನೆ ಮಾಡುವವರಿಗಾದ್ರೆ ಇಷ್ಟೆಲ್ಲ ರಿಸ್ಕ್ ತೆಗೆದು ಇಲ್ಲ ಇಷ್ಟೆಲ್ಲ ಆಲೋಚನೆ ಮಾಡಿ ವಿಡಿಯೋ ಮಾಡ್ಬೇಕಂತಹ ಅಗತ್ಯ ಕೂಡ ನನಗಿಲ್ಲ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ನನಗೆ ಯಾರು ಅಲ್ಲ, ನನ್ನ ಸ್ವಂತದವರು ಅಲ್ಲ. ಬಟ್ ಆಕೆ ಅಂತಹ ಒಳ್ಳೆಯ ಮನಸ್ಸಿನವರು ಗೆಲ್ಲಲೇಬೇಕು. ಅಟ್ಲೀಸ್ಟ್ ರನ್ನರ್ ಸ್ಥಾನ ಆದ್ರೂ ಸಿಗ್ಬೇಕು. ಆ ರನ್ನರ್ ಸ್ಥಾನ ಸಿಕ್ಕರೂ ಕೂಡ ಒಂದಿಷ್ಟು ದೊಡ್ಡ ಮೊತ್ತ ಸಿಗ್ತದೆ. ಆ ಮೊತ್ತ ನಮ್ಮಂತಹ ಅಂದ್ರೆ ರಕ್ಷಿತಾ ಶೆಟ್ಟಿ ಅಂತಹ ವರ್ಗದವರಿಗೆ ದೊಡ್ಡ ಮೊತ್ತ, ಇವಾಗ 15ರಿಂದ 20 ಲಕ್ಷ ಸಮಥಿಂಗ್ ಏನಾದರೂ ಸಿಗ್ಬೋದು. ಸೊ ಅದರಿಂದ ಒಂದಿಷ್ಟು ಕಷ್ಟಗಳು ರಕ್ಷಿತಾ ಶೆಟ್ಟಿಯಿಂದ ದೂರ ಆಗ್ಬೋದು. ಸೊ ಅದು ಆ ಕಷ್ಟ ದೂರ ಆದ್ರೆ ಇನ್ನಷ್ಟು ಕಷ್ಟದಲ್ಲಿರುವವರಿಗೆ ಆಕೆ ಖಂಡಿತ ಕೂಡ ಹೆಲ್ಪ್ ಆಗ್ತಾಳೆ. ಕನಿಷ್ಠ ಪಕ್ಷ ಇಂತಹ ಒಂದು ಹುಡುಗಿಯನ್ನು ಗೆಲ್ಲಿಸಿದ್ದೇವೆ ಅನ್ನೋ ಒಂದು ತೃಪ್ತಿ ನಮ್ಗಿರ್ತದೆ. ಫ್ಯೂಚರಲ್ಲಿ ನೀವೇ ನೋಡ್ಬೋದು. ಯಾಕೆಂತ ಹೇಳಿದ್ರೆ ಕೆಲವೊಂದಿಷ್ಟು ಜನ ಈಗ ನೇಮು ಫೇಮ್ ಅಂತ ಬಂದಾಗೆಲ್ಲ ಒಟ್ಟಾರೆಯಾಗಿ ಮಾತಾಡ್ತಾರೆ, ಇಲ್ಲ ಒಟ್ಟಾರೆಯಾಗಿ ಬಿಹೇವ್ ಮಾಡ್ತಾರೆ. ಆ ನಾವು ಕೊಟ್ಟಂತಹ ಗೆಲುವಿಗೆ ಮರ್ಯಾದೆನೇ ಇರಲ್ಲ, ಅವರಿಂದ ಸಮಾಜಕ್ಕೆ ಯಾವುದೇ ಲಾಭನೂ ಇರಲ್ಲ, ಸಮಾಜಕ್ಕಾಗ್ಲಿ ಇಲ್ಲ ಜನರೇಷನ್ನ ಮಕ್ಕಳಿಗೆ ಯಾವುದೇ ಒಂದು ಮೆಸೇಜ್ ಕೂಡ ಸಿಗಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅಂತಹ ಒಂದು ಒಳ್ಳೆಯ ಹುಡುಗಿಯನ್ನ ಗೆಲ್ಲಿಸಿದ್ರೆ ಖಂಡಿತವಾಗಿಯೂ ಆಕೆಯ ವಯಸ್ಸಿನ ಮಕ್ಕಳಿಗೆ ಅದೊಂದು ಒಳ್ಳೆಯ ಮೆಸೇಜ್ ಕೊಟ್ಟಂಗಾಗುತ್ತೆ. ಯಾಕೆಂತ ಹೇಳಿದ್ರೆ ಆಕೆಯ ಜೀವನ ಚರಿತ್ರೆಯ ಬಗ್ಗೆ, ಆಕೆ ಏನ್ ಮಾಡ್ತಾ ಇದ್ದಾಳೆ, ಆಕೆಯ ಜೀವನ ಹೇಗೆ ಶುರುವಾಯಿತು, ಬಂದಂತಹ ಅಮೌಂಟು ಇಲ್ಲ ಆದಾಯವನ್ನು ಏನ್ ಮಾಡ್ತಾ ಇದ್ದೀನಿ, ಇನ್ನು ಮುಂದೆ ಖಂಡಿತವಾಗಿಯೂ ಟೆಲಿವಿಷನ್ ಅಲ್ಲಿ ಪ್ರಸಾರ ಆಗುತ್ತೆ. ಸೊ ಅದು ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಪಾಠ ಆಗ್ಲಿಕ್ಕಿದೆ. ಅಂದ್ರೆ ಯೂತಿಗೆ ಒಂದು ಇನ್ಸ್ಪೈರ್ ಆಗ್ತಾರೆ ರಕ್ಷಿತಾ ಶೆಟ್ಟಿ. ಅಂತಹ ಒಂದು ಒಳ್ಳೆಯ ಹುಡುಗಿಗೆ, ಒಳ್ಳೆಯ ಮನಸ್ಸಿರುವ ಹುಡುಗಿಗೆ ಓಟ್ ಹಾಕಿ ನಿಮ್ಮ ಓಟಿನ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳಲಿಕ್ಕೆ ಮಾತ್ರ ನಾನು ಇಷ್ಟಪಡ್ತೀನಿ. ಎಲ್ಲರೂ ರಕ್ಷಿತಾ ಶೆಟ್ಟಿಗೆ ಓಟ್ ಹಾಕಿ. ಇನ್ನೇನೊಂದು 2 ದಿನ ಇದೆ. ಹೇಗೋ ಗಿಲ್ಲಿ ನಟನಿಗೆ ಭರಪೂರದ ಲೀಡಲ್ಲಿ ಓಟ್ ಸಿಗ್ತಾ ಇದೆ, ಆ ಮಾಹಿತಿ ಅಂತೂ ನಮಗೆ ಸಿಕ್ಕಿದೆ. ಸೊ ರನ್ನರ್ ಅಪ್ ಸ್ಥಾನ ಅದು ರಕ್ಷಿತಾ ಶೆಟ್ಟಿಗೆ ಸಿಗಲಿ. ಯಾರು ಕೂಡ ಓಟನ್ನ ಆ ಕಡೆ ಈ ಕಡೆ ಡಿವೈಡ್ ಮಾಡಬೇಡಿ. ಯಾವುದೇ ನೆಗೆಟಿವ್ ಪೋಸ್ಟ್ ಬಂದ್ರೂ ಈ ವಿಡಿಯೋವನ್ನ ಜಸ್ಟ್ ನೋಡಿ, ಇಲ್ಲ ರಕ್ಷಿತಾ ಶೆಟ್ಟಿ ಟಾಕ್ ಅಂತ ಇದೆ, ಸೊ ಅದಕ್ಕೆ ಹೋಗಿ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಆಕೆ ಏನು ಮಾಡಿದ್ದಾಳೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಮಾಹಿತಿ ಇದೆ. ಸೊ ಅಂತ ಒಂದು ಹುಡುಗಿಯನ್ನ ಗೆಲ್ಲಿಸೋಣ ಅಂತ ಮಾತ್ರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.